ಒಂದು ಕನ್ನಡದ ಮನಸ್ಸುಗಳು ಅನಂತಾಗ್ರ ಜೊತೆಯಲ್ಲಿ ಈಗಾಗಲೇ ಸೋದರಿ ಕುಂಭಾಶ್ರೀ ಅವರು ಹಾಗೆ ಸಕಲ ಕಲಾ ವಲ್ಲಭ ಎಲ್ಲ ರಸಗಳನ್ನು ಹರಿದು ಕುಡ್ದಿರ್ತಕ್ಕಂಥವ್ರು ಸಹಜವಾದ ಅಭಿನಯವನ್ನು ಅದರೊಳಗಾಗಿ ಜನಸಾಮಾನ್ಯರ ಪಾತ್ರಗಳನ್ನ ಜೀವಂತವಾಗಿ ನಮ್ಮ ಮನೆಯಲ್ಲೇ ಏನು ನಡಿತಿದೆ ಅನ್ನೋ ರೀತಿಯಲ್ಲಿ ಪಾತ್ರ ಮಾಡಿರಂತವ್ರು ಹಾಗಾಗಿ ಹೆಚ್ಚು ಕೇಳಿದ್ರೆ ಸಿಂಹಾಸನದಿಂದ ನಮ್ಮ ಅವರ ನಟ್ಟು ಮತ್ತು ರಘು ಅವರು ಕೂಡ ಆ ಸಿಂಹಾಸನ ಚಿತ್ರಕ್ಕೆ ಭಾಗಿಯಾಗಿದ್ರು ಹಾಗಾಗಿ ನಾವು ಮೂರು ಜನ ಇಲ್ಲಿಗೆ ಒಟ್ಟಿಗೆ ಅನಂತ ಅವರ ಬಗ್ಗೆ ಹೆಚ್ಚಿಗೆ ಏನು ಹೇಳೋದಿಲ್ಲ ರಾಷ್ಟ್ರ ಮಟ್ಟದಲ್ಲಿ ಯಾವತ್ತೋ ಈ ಪ್ರಶಸ್ತಿ ಬರಬೇಕಾಗಿತ್ತು ತಡವಾಗಿ ಬಂದಿದೆಯಲ್ಲ ಆದ್ರೂ ಕೂಡ ಸಂತೋಷ ಪಡೋಣ ಒಂದು ಜೋರಾದ ಚಪ್ಪಾಳೆ ಅವತ್ತು ಹಾಗೆ ರಘು ಅವರು ಕೂಡ ಅವರು ಕೂಡ ಆಡುಗುಟ್ಟದ ಸೊಪ್ಪಿಲ್ಲ ಅನ್ನೋದಲ್ಲಿ ಬೇಕಾದ ಕೆಲಸ ಎರಡು ಮೂರು ವಿಚಾರ ಹೇಳ್ತೀನಿ ನನಗೂ ಅವರು ಸಾಮಾಜಿಕ ಸಿನಿಮಾಗಳಲ್ಲಿ ಹೆಚ್ಚು ಮಾಡಿದ್ದೀವಿ ಅದ್ರಿಗೂ ಜನಪ್ರಿಯ ಗಣೇಶನ ಮದುವೆ ಇರ್ತಕ್ಕಂಥದ್ದು ಇವತ್ತೂ ಯಾವುದೇ ದೇಶದಲ್ಲಿ ಹೋದ್ರು ಕೂಡ ನಮಗೆ ಆಗಿ ತೋರಿಸ್ತಾರೆ ನಿಮ್ದು ಅನಂತನಾಗ್ದು ಮೂರ್ತಿ ನಾಯಿ ಮುಂಡೆ ನೋಡಿ ಅಂತ ಅಂದ್ರೆ ಅಷ್ಟು ಒಟ್ಟಿಗೆ ಅದು ಆ ಗಣೇಶನ ಮದುವೆ ಗೌರಿ ಗಣೇಶ ಸಿನಿಮಾ ಜಗತ್ತಲ್ಲಿ ಆ ರೀತಿಯ ನೋಡಿ ನಮ್ಗೆ ಅವರಿಗೆ ಒಂದು ರೀತಿಯ ಸಂತೋಷ ಅಂದ್ರೆ ಒಂದು ರೀತಿಯ ಪ್ರೋಟೋಕಾಲ್ ತರ ಸಿನಿಮಾ ಜಾಗದಲ್ಲಿ ವಿಕ್ ಹಾಕಲೇಬೇಕು ಮೀಸೆ ಇಟ್ಕೊಳ್ಳೇಬೇಕು ಹಾಕಿ ಇಟ್ಕೊಳ್ಳೇಬೇಕು ಇಂತಹ ಕಾಲಘಟ್ಟದಲ್ಲಿ ನಾವು ಆದಾಗಲೂ ಕೂಡ ತೆಲುಗು ಎಂಟ್ರಿ ಅನ್ಸೋದು ತಮಿಳು ಎನ್ಸೋ ಅವರು ಆಗ್ಲಿ ನಾನು ಬಿಟ್ಟು ನ್ಯಾಚುರಲ್ ಆಗಿರೋಣ ಬಣ್ಣನೇ ಹಾಕ್ಬೇಡಿ ನಾವು ಪಾತ್ರ ಮಾಡ್ತೀವಿ ಗಣೇಶ್ ಮೂರ್ ಇಬ್ರು ಬಣ್ಣನೂ ಹಾಕೋದಿಲ್ಲ ಬಟ್ಟೆನೂ ನಂಗ್ ಒಂದೇ ಜೊತೆ ಅವ್ರು ಎರಡು ಜೊತೆ ಅಷ್ಟೇ ಅವ್ರ ಕಡೆ ಆ ಪಾತ್ರಗಳು ಜನಕ್ಕೆ ಮುಟ್ತಾ ಬಂತು ಅನ್ಬೋದು ಸಿನಿಮಾದಲ್ಲಿ ಇದನ್ನು ನಾನ್ ಜಾಸ್ತಿ ಹೇಳೋದಿಲ್ಲ ಸಿಂಹಾಸದಲ್ಲಿ ನಾನ್ ಮುಖ್ಯಮಂತ್ರಿ ಆಗಿದ್ದೆ ಅವರು ಪತ್ರಕರ್ತರ ಕಲಾಕ್ಷೇತ್ರದಲ್ಲಿ ನಾವು ನಾಟಕ ಮಾಡುವಾಗ ಅವರೊಂದು ತಂಡದಲ್ಲಿ ನಾಟಕಗಳು ಮಾಡ್ತಾ ಇದ್ರು ನಾವು ಇನ್ನೊಂದು ಕಡೆ ಕಲಾ ಹಾಗಾಗಿ ನಟನೆ ಅಲ್ಲೂ ಕೂಡ ನಾಟಕಕ್ಕೆ ಆಗಬೇಕು ಹಾಗೆ ಸಿನಿಮಾಕ್ಕೆ ಆಗಬೇಕು ಹಾಗೆ ಮತ್ತು ಟಿವಿಗೆ ಆಗ್ಬೇಕೋ ಹಾಗೆ ಮತ್ತು ರಾಜಕೀಯದ ಚಿಂತನೆಯನ್ನ ತೆರೆದು ಹಾಗೆ ಬದಲಾಯಿಸ್ಕೊಳ್ತಕ್ಕಂಥ ಸಾಮರ್ಥ್ಯ ರಾಜ್ಕುಮಾರ್ ಹೇಳಿದಾಗ ರಾಜ್ಕುಮಾರ್ ಅವರ ಜೊತೆ ಜೊತೆಯಲ್ಲಿ ಅವರನ್ನ ನಾವು ಹೋಲಿಸಬಹುದು ಬರೀ ರಾಜ್ಯದಲ್ಲ ರಾಷ್ಟ್ರದಲ್ಲಿ ವಿಶ್ವವಿಖ್ಯಾತ ನಟ ಅಂತ ಮಾತಾಡ್ತೀವಿ ನನಗೂ ಅವ್ರ ರಾಜ್ಯದಲ್ಲಿ ಚುನಾವಣೆಗೆ ನಿಲ್ಲಬೇಕಾಗಿ ಬಂತು ಪಕ್ಷಗಳು ಬೇರೆ ಒಟ್ಟಿಗೆ ಒಟ್ಟಿಗೆ ಇತ್ತು ನಾನು ಅನಂತ್ ಅವರ ಅವ್ರ ಬ್ರದರ್ ಎಲ್ಲ ಜನತಾ ಪಾರ್ಟಿ ರಾಮಕೃಷ್ಣ ಜೊತೆಲಿ ಅವ್ರ ಜೊತೆ ಪ್ರಚಾರ ಕೊಡ್ತಿದ್ದವರಿಗೆ ಯಾವ್ಯಾವ್ದೋ ಕಾರಣಕ್ಕೆ ಯಾವ್ಯಾವ ಪಾಠ ಈ ಮಲ್ಲೇಶ್ವರದಲ್ಲಿ ಅವ್ರ ಜೊತೆ ನಾನ್ ಫೈಟ್ ಮಾಡ್ಬೇಕಾಗಿ ಬಂತು ಮುಖ್ಯಮಂತ್ರಿ ಆಗಿದ್ದಾರೆ ಕೊಟ್ಟಾಗ ಕಿತ್ಕೊಳ್ಳಿ ಇವರು ಅಂತ ಒಂದು ಸಂತೋಷ ಇದೊಳಗೆ ಯಾರ ಕೈಲೂ ಆಗದ ಕೊಟ್ಟು ಕಿತ್ಕೊಳ್ಳಾಗದ ಹಾಗೆ ದುರಾದೃಷ್ಟವಾದ ಬಲವಂತಕ್ಕೆ ಮತ್ತೊಂದು ಕಡೆ ಈ ಚುನಾವಣೆ ನಿಲ್ಬೇಕಾಗಿ ಬಂತು ಅವ್ರ ಮೇಲೆ ಈ ಚಾಮರಾಜ ಪೇಟೆಲ್ಲೂ ಎಸ್ ಎಂ ಕೃಷ್ಣ ಅಂತ ದಿಗ್ಗಜ ಮುಖ್ಯಮಂತ್ರಿಗೆ ನಾನು ನಿಂತೆ ಅವರು ನಿಂತೆ ಇಬ್ರು ಮಾತಾಡ್ಕೊಂಡು ಸೋತು ಅವ್ರು ಗೆಲ್ಲಿ ಮುಖ್ಯಮಂತ್ರಿ ಬಹುಮಾನ ಆಗ್ಬಿಟ್ರೆ ಎಲ್ಲಾದ್ರೂ ಮುಖ್ಯಮಂತ್ರಿಗಳಿಗೆ ಬಹುಮಾನ ಆಗ್ಬಿಟ್ರೆ ಆಮೇಲೆ ಯಾರೋ ಮನೇಲಿ ನಡೆದಂತೆ ಗಂಟೆ ಇವೆಲ್ಲ ನೆನಸ್ಕೊಂಡಾಗ ಎಲ್ಲಿಂದ ಹೇಗೆ ಹೋಗ್ತೀವಿ ಅಂತಕ್ಕಂಥದ್ದು ಬಹಳ ಸಂತೋಷ ಒಂದು ಸಣ್ಣ ಗಂಟೆ ಹೇಳ್ಲೇಬೇಕು ಅದು ಇಷ್ಟು ತಿಳಿದ್ರು ಈಗ ಹೇಳದ್ದು ಈ ಇವರಲ್ಲಿ ಹೇಗೆ ಅಂದ್ರೆ ಇಷ್ಟ ಎಂದ್ರೆ ಪಾತ್ರ ಮಾಡಬೇಕಾದ್ರೆ ಬಹಳ ದ್ವೇಷ ಮಾಡೋದು ಚಿಕ್ಕ ಪಾಡ್ಕೊಳ್ಳೋರು ಜನಸಾಗರ ಅಂತ ವಿಜಯಾರೆಡ್ಡಿ ಅವ್ರದ್ದು ಒಂದು ಪಿಕ್ಚರ್ ಕೊಟ್ಟು ನೀವು ಇರೋ ನಾನು ಇಲ್ಲನು ಸುಂದರ ರಾಜ್ ಬಿಲ್ಲನು ನಾನು ಮೇವು ಇಲ್ಲನು ಅವರು ಇನ್ನೊಬ್ರು ಇಲ್ಲ ಅಲ್ಲಿ ಒಂದ್ಸರಿ ಶೂಟಿಂಗ್ ಹೋದ್ ನಾನು ಹೋಗ್ಬಿಟ್ಟು ಕೂತ್ಕೊಂಡು ಮೇಕಪ್ ಮಾಡ್ಕೊಂಡು ಸುಂದರ ಬಡ್ಕಿಡಿದ್ದ ಇವ್ ಬಂದ್ರು ಕಾರ ಪಿ ಎನ್ ಕಾರ್ ಇತ್ತ ನಿಮ್ಮ ಕಾರ ಬಂದ್ರು ಚಂದ್ರು ಮೇಕಪ್ ಆಗಬೇಕು ಆಗ್ಬೇಕು ಆಯ್ತಾಯ್ತು ಈಗ ಏನಂತ ಹೇಳಿದ್ರು ಫೈಟಿಂಗ್ ಅಂತ ಯಾಕೆ ನನಗೆ ನಿಮ್ಗೆ ಪಿಕ್ಚರ್ ಓಡ್ಬೇಕಂತ ಅವ್ರು ಕೇಳಿದ್ರು ನನಗೆ ನಿಮ್ಗೆ ನನಗೆ ಸರ್ ನಿಮ್ಗೆ ಮತ್ತೆ ಸುಂದರ ಏನಿದ್ರು ಅನಂತ್ ನಾಗ್ ಮುಖ್ಯಮಂತ್ರಿ ಫೈಟ್ ಜನ ನಡ್ತಾರ ಆಸೆ ಆಗಿ

ಸೀರೆ ಎಲ್ಲಿ ಕರ್ಕೊಂಡು ನಮ್ಮ ಮನೆಗೂ ಕರ್ಕೊಂಡು ಹೋಗಿಲ್ಲ ಅವ್ರ ಮನೆಗೂ ಕರ್ಕೊಂಡು ಹೋಗಿಲ್ಲ ಮಲೇಶ್ವರದಲ್ಲಿ ಎಲ್ಲ ಮನೆ ಇಟ್ಟು ಸೀರೆ ಅಶೋಕ ಹೋಗ್ತಾರೆ ಅಲ್ಲಿ ಬಾರಿ ತಿರ್ಗ ಕರ್ಕೊಂಡು ಹೋಗಿ ಮತ್ತೊಂದು ಎರಡು ಪೀಟ್ ಯಾಕೆ ಅಂದ್ರೆ ಮನೆ ಹುಡಿಕೊಂಡ್ಬಿಡ್ತಾರೆ ಇಲ್ಲಿ ಸಂಜೆವರೆಗೂ ಒಂದ್ ವ್ಯವಹಾರ ಮಾಡ್ಕೊಂಡು ಆಮೇಲೆ ಹೋಗೋಣ ರಾತ್ರಿ ಬರ್ತಾರೆ ಬೆಳಿಗ್ಗೆ ಶೂಟಿಂಗ್ ಇಡ್ಸ್ಕೋಣ ಫೈಟಿಂಗ್ ಕ್ಯಾನ್ಸಲ್ ಮಾಡಿ ಮುಖ್ಯದ್ದು ಜಾಸ್ತಿ ಹೇಳಪ್ಪ ಆಮೇಲೆ ನಾಲ್ಕು ಆದ್ಮೇಲೆ ಇನ್ನೇನು ಫೈಟಿಂಗ್ ಮಾಡೋದು ಯಾಕೆ ಫೈಟಿಂಗ್ ಮಾಡ್ಬೇಕು ಯಾರ ಮೇಲೆ ನನ್ನ ಮನೆ ಕರ್ಕೊಂಡು ಹೋಗಿ ಬಿಟ್ಟು ಅವರು ಹೋಗಿ ಆಮೇಲೆ ಬುದ್ಧವಾದ ಹೇಳೋದು ಎಲ್ಲಾ ಕಡೆ ಏನು ಇನ್ಕ ಒಪ್ಕೋಬೇಡಿ ಮೈ ಕೈ ಏನಾಗಬೇಕು ಫೈಟಿಂಗ್ ಮಾಡ್ತೀನಿ ಅಂದ್ರೆ ರಾಡಿಗೆ ಒಪ್ಕೊಳ್ಳಲ್ಲ ಬರೆ ಸುತ್ತಕೊಂಡಿಗೆ ಬಂದು ಬಿಡ್ತೀನಿ ಅಂತ ನಟ ಪದ್ಮಭೂಷಣ ತಗೋತಾರೆ ಅಂದ್ರೆ ಅಭಿನಯದಲ್ಲಿ ಎಷ್ಟು ಮಟ್ಟಿನ ಶಕ್ತಿ ಇದೆ ಆ ದೃಷ್ಟಿಯಿಂದ ಅದನ್ನ ನಾನು ಆ ಇವತ್ತು ಕೂಡ ಚುನಾವಣೆಯಲ್ಲಿ ಇದೇ ರೀತಿ ಒಪ್ಕೊಳ್ಳುವೆ ಇಬ್ಬರೋ ಚುನಾವಣೆಯಲ್ಲಿ ಈ ರೀತಿಯ ಕ್ಯಾಮೋಸ್ ಆಗಿದೆ ಇವತ್ತು ಹೇಳ್ಕೋಬಹುದು ಬಗ್ಗೆ ನಾನೇನು ಹೇಳಲ್ಲ ಎಲ್ಲೆಲ್ಲೋ ಕೈಯಾಡ್ಸಿ ಎಲ್ಲಿ ನೋವು ಮಾಡಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಮಂಡಿ ನೋವಂತೆ ಹಾಗಾಗಿ ಕೆಲವು ವಿಚಾರಗಳು ಬಿಟ್ಟಿದ್ದಾರೆ ಆ ದೃಷ್ಟಿಯಿಂದ ಹೆಚ್ಚಾಗಿದೆ ಅಂದ್ರೆ ಓಡಾಡೋದು ಕಡಿಮೆ ಮಾಡಿದ್ದಾರೆ ಮಂಡಿ ನೋವು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಆಯುಧಾರ ಬಾಕ್ಯ ಇಬ್ಬರಿಗೂ ಕೊಡ್ಲಿ ಜೊತೆ ನಮಗೂ ಕೊಡ್ಲಿ ಮತ್ತೆ ನಮಗೂ ಉಷ್ಣ ಬರತಕ್ಕ ನೀವು ಇರಿ